ಹತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಪ್ರಕಟವಾಗಿರುವಂಥ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಗಣಿತ ವಿಷಯದ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಪಟ್ಟಿರುವಂತೆ ಇಲಾಖೆ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀಡಿದೆ. ಈ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ನೋಡಿದಾಗ ವಿಷಯವಾರು ಮತ್ತು ಘಟಕವಾರು ಅಂಕಗಳ ಹಂಚಿಕೆಯ ವಿವರ ಮತ್ತು ವಿಶ್ಲೇಷಣೆಯನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ಅಂದರೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಅಂಕಗಳನ್ನು ಪಾಠಗಳಲ್ಲಿ ಅದರಲ್ಲಿ ಪಾಠಗಳನ್ನು ಎರಡು ಮೂರು ಪಾಠಗಳನ್ನು ಸೇರಿಸಿ ಒಂದು ಥೀಮ್ ಆಗಿ ಮಾಡಿದರೆ ಆ ಥೀಮ್ಗಳ ಆಧಾರಿತವಾಗಿರುವಂಥ ಅಂಕಗಳ ಹಂಚಿಕೆಯನ್ನು ನೋಡ್ತಾ ಹೋಗೋಣ. ವಿಷಯಾಧಾರಿತ ಥೀಮ್ಗಳಿಗೆ ಅಂಕಗಳ ಹಂಚಿಕೆ. ಮೊದಲನೇ ಥೀಮ್ ಸಂಖ್ಯಾ ಪದ್ಧತಿ, ಐದು ಮಾರ್ಕ್ಸ್ಗಳನ್ನು ಈ ಒಂದು ಥೀಮಿಗೆ ಇಟ್ಟಿದ್ದಾರೆ. ಈ ಥೀಮಲ್ಲಿ ಬರುವಂಥ ಪಾಠ ಯಾವುದು ಅಂದರೆ ವಾಸ್ತವ ಸಂಖ್ಯೆಗಳು. ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಪ್ರಕಾರ ಪ್ರಶ್ನವಾರು ಅಂಕಗಳ ಹಂಚಿಕೆ ಏನಿದೆ ಅಂತಂದರೆ ಒಂದು ಮಾರ್ಕ್ಸಿನ ಒಂದು ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಬರುತ್ತೆ, ಪ್ಲಸ್ ಎರಡು ಮಾರ್ಕ್ಸ್ದು ಒಂದು ಪ್ರಶ್ನೆ ಬರುತ್ತೆ ಮತ್ತು ಎರಡು ಮಾರ್ಕ್ಸ್ದು ಮತ್ತೊಂದು ಪ್ರಶ್ನೆ. ಎರಡು ಮಾರ್ಕ್ಸ್ದು ಸ್ಟಾರ್ ಇದೆ ಅಂದರೆ ಅದು ಗ್ರೇಸ್ ಅಂಕ ಆಗಿರುತ್ತೆ. ಟೋಟಲ್ ಐದು ಅಂಕಗಳು ಈ ಥೀಮಿನಿಂದ ಮತ್ತು ಈ ಚಾಪ್ಟರ್ನಿಂದ, ವಾಸ್ತವ ಸಂಖ್ಯೆಗಳು ಅಂದರೆ ರಿಯಲ್ ನಂಬರ್ಸ್ ಅನ್ನುವಂಥ ಚಾಪ್ಟರ್ನಿಂದ. ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಪ್ರಕಾರ ಒಂದು ಅಂಕ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮತ್ತು ಒಂದು ವೆರಿ ಶಾರ್ಟ್ ಆನ್ಸರ್ ಕ್ವಶನ್ಸ್ ಮತ್ತು ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲ್ ಐದು ಅಂಕಗಳ ಪ್ರಶ್ನೆಗಳು ವಾಸ್ತವ ಸಂಖ್ಯೆಗಳು ಅಂದರೆ ರಿಯಲ್ ನಂಬರ್ಸ್ ಚಾಪ್ಟರ್ನಿಂದ ಬರುತ್ತೆ. ಎರಡನೇ ಥೀಮ್ ನೋಡೋದಾದರೆ ಬೀಜಗಣಿತ ಅಲ್ಜಿಬ್ರಾ ಇಪ್ಪತ್ತೇಳು ಅಂಕಗಳು ಬರುತ್ತೆ. ಈ ಬೀಜಗಣಿತ ಒಂದೇ ನೀಟಾಗಿ ನಾವು ಓದ್ಕೊಂಡ್ಬಿಟ್ರೆ ಇಪ್ಪತ್ತೇಳು ಅಂಕಗಳನ್ನು ಸುಲಭವಾಗಿ ಪಡ್ಕೋಬಹುದು. ಇಪ್ಪತ್ತೇಳರಲ್ಲಿ ಇಪ್ಪತ್ತು ಪಡ್ಕೊಂಡ್ರೂ ನಮಗೆ ಎಷ್ಟೋ ಅನುಕೂಲ ಆಗುತ್ತೆ ಒಳ್ಳೆ ಮಾರ್ಕ್ಸ್ ತೊಗೊಳಕ್ಕೆ. ಈ ಥೀಮ್ನಲ್ಲಿರುವಂಥ ಚಾಪ್ಟರ್ಗಳು ಯಾವುವು ಅಂದರೆ ಬಹುಪದೋಕ್ತಿಗಳು ಅಂದರೆ ಪಾಲಿನಾಮಿಯಲ್ಸ್, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಂದರೆ pair of linear equations in two variables ಅಂತ. ಮೂರನೇ ಚಾಪ್ಟ್ರು ವರ್ಗ ಸಮೀಕರಣಗಳು ಅಂದರೆ ಕ್ವಾಡ್ರೆಟಿಕ್ ಈಕ್ವೇಷನ್. ನೆಕ್ಸ್ಟು ಸಮಾಂತರ ಶ್ರೇಣಿಗಳು, ಅರಿಥಮೆಟಿಕ್ ಪ್ರೋಗ್ರೆಷನ್. ಈ ನಾಲ್ಕು ಚಾಪ್ಟರ್ನ ಸೇರಿಸಿ ಒಂದು ಥೀಮಾಗಿ ಮಾಡಿದರೆ ಅದು ಬೀಜಗಣಿತ, ಇಪ್ಪತ್ತೇಳು ಅಂಕಗಳು. ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಪ್ರಕಾರ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಪ್ರಕಾರ ಯಾವ ರೀತಿ ಇದೆ ಅಂತ ನಾವು ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇ ಪಾಠ ಬಹುಪದೋಕ್ತಿಗಳು ಅಂದರೆ ಪಾಲಿನಾಮಿಯಲ್ಸ್. ಪೇಪರ್ ಒಂದರ ಪ್ರಕಾರ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಒಂದು, ವೆರಿ ಶಾರ್ಟ್ ಆನ್ಸರ್ ಅಂದರೆ ಒಂದು ಮಾರ್ಕ್ಸ್ನ ಒಂದು ಪ್ರಶ್ನೆ ಮತ್ತು ಮೂರು ಮಾರ್ಕ್ಸ್ನ ಒಂದು ಪ್ರಶ್ನೆ, ಒಟ್ಟಾರೆ ಐದು ಅಂಕಗಳು ಈ ಚಾಪ್ಟ್ರಿಂದ ಪೇಪರ್ ಒನ್ನಲ್ಲಿ ತೆಗೆದಿದ್ದಾರೆ. ಪೇಪರ್ ಟೂನಲ್ಲಿ ಹೆಂಗೆ ತೆಗೆದಿದ್ದಾರೆ ಅಂತಂದರೆ ಅದು ಆಲ್ಮೋಸ್ಟ್ ಅದು ಕೂಡ ಸೇಮೇ ಇದೆ. ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಒಂದು ವೆರಿ ಶಾರ್ಟ್ ಆನ್ಸರ್ ಮತ್ತು ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲ್ ಐದು ಅಂಕಗಳು ಪಾಲಿನಾಮಿಯಲ್ಸ್ ಚಾಪ್ಟರ್ನಿಂದ.
ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equation in two variables, ಈ ಚಾಪ್ಟರ್ ಮುಖಾಂತರ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು, ಒಂದು ವೆರಿ ಶಾರ್ಟ್ ಆನ್ಸರ್ ಕ್ವಶನ್ನು, ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಎಂಟು ಅಂಕಗಳು ಪೇಪರ್ ಒಂದರಲ್ಲಿ. ಪೇಪರ್ ಟೂನಲ್ಲಿ ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಒಂದು, ವೆರಿ ಶಾರ್ಟ್ ಆನ್ಸರ್ ಕ್ವಶನ್ ಒಂದು, ಅಂದರೆ ಒಂದು ಅಂಕದ್ದು, ಎರಡು ಅಂಕದ ಒಂದು ಪ್ರಶ್ನೆ ಗ್ರೇಸ್ ಆಗಿ ಕೊಟ್ಟಿದ್ದಾರೆ, ಪ್ಲಸ್ ನಾಲ್ಕು ಅಂಕದ ಒಂದು ಪ್ರಶ್ನೆ. ವರ್ಗ ಸಮೀಕರಣಗಳು, ಈ ವರ್ಗ ಸಮೀಕರಣಗಳಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಪ್ರಕಾರ ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಒಂದು, ಒಂದು ಅಂಕದ ವೆರಿ ಶಾರ್ಟ್ ಆನ್ಸರ್ ಅಂದರೆ ಒಂದು ಅಂಕದ ಒಂದು ಪ್ರಶ್ನೆ ಇರ್ತದೆ, ಪ್ಲಸ್ ಎರಡು ಮಾರ್ಕ್ಸ್ನ ಒಂದು ಪ್ರಶ್ನೆ ಮತ್ತು ಮೂರು ಮಾರ್ಕ್ಸ್ನ ಒಂದು ಪ್ರಶ್ನೆ, ಇದು ಎಕ್ಸ್ಟ್ರಾ ಕ್ವಶನ್ ಆಗಿ ಬರುತ್ತೆ. ಟೋಟಲ್ ಈ ಚಾಪ್ಟರಿಂದ ಏಳು ಅಂಕಗಳು ಬರುತ್ತೆ. ಪೇಪರ್ ಟೂನ ನಾವು ನೋಡ್ತಾ ಹೋದರೆ ಒಂದು ಪ್ರಶ್ನೆ ವೆರಿ ಶಾರ್ಟ್ ಆನ್ಸರ್, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಆರು ಅಂಕಗಳು ಬರುತ್ತೆ. ಆರು ಮತ್ತು ಏಳು, ಮೊದಲ ಪ್ರಶ್ನೆ ಪತ್ರಿಕೆಯಲ್ಲಿ ಏಳು ಅಂಕಗಳನ್ನು ಕೊಟ್ಟಿದ್ದಾರೆ, ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ ಆರು, ಅಂದರೆ ಆರರಿಂದ ಏಳು ಅಂಕಗಳು ಕ್ವಾಡ್ರೆಟಿಕ್ ಇಕ್ವೇಷನ್ ಚಾಪ್ಟರಿಂದ ಬರ್ಬೋದು ಅಂತ. ನೆಕ್ಸ್ಟು ಸಮಾಂತರ ಶ್ರೇಣಿಗಳು ಚಾಪ್ಟ್ರು, ಅರಿಥಮೆಟಿಕ್ ಪ್ರೋಗ್ರೆಷನ್ ಚಾಪ್ಟರಿಂದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಪ್ರಕಾರ ಒಂದು ಅಂಕದ ಒಂದು ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಏಳು ಅಂಕಗಳಿರುವಂಥ ಈ ಚಾಪ್ಟರ್ ಮುಖಾಂತರ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ನೀಡಲಾಗಿದೆ. ಹಾಗೆಯೇ ಪೇಪರ್ ಟೂನ ನಾವು ಅನಲೈಸ್ ಮಾಡ್ತಾ ಹೋದರೆ ಈ ಸಮಾಂತರ ಶ್ರೇಣಿನಲ್ಲಿ ಅರಿಥಮೆಟಿಕ್ ಪ್ರೋಗ್ರೆಷನ್ನಲ್ಲಿ ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಒಂದಿರುತ್ತೆ, ಒಂದು ಅಂಕದ ಒಂದು ವೆರಿ ಶಾರ್ಟ್ ಆನ್ಸರ್ ಒಂದು ಮಾರ್ಕ್ಸ್ ಕ್ವಶನ್ ಇರುತ್ತೆ, ಎರಡು ಅಂಕದ ಒಂದು ಪ್ರಶ್ನೆ ಇರುತ್ತೆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಇರುತ್ತೆ. ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಆಪ್ಷನಲ್ ಆಗಿ ಕೊಟ್ಟಿರ್ತಾರೆ. ಟೋಟಲ್ ಎಂಟು ಅಂಕಗಳು, ಪೇಪರ್ ಒನ್ನಲ್ಲಿ ಏಳು, ಪೇಪರ್ ಟೂನಲ್ಲಿ ಎಂಟು, ಅಂದರೆ ಏಳರಿಂದ ಎಂಟು ಅಂಕಗಳು ಸಮಾಂತರ ಶ್ರೇಣಿನಲ್ಲಿ ಬರ್ತದೆ. ಮೂರನೇ ಥೀಮ್ನ ನಾವು ನೋಡೋದಾದರೆ ತ್ರಿಕೋನಮಿತಿ, ಹತ್ತು ಅಂಕಗಳ ತ್ರಿಕೋನಮಿತಿ ಚಾಪ್ಟ್ರು. ಇದರಲ್ಲಿ ಎರಡು ಚಾಪ್ಟರ್ ಬರುತ್ತೆ, ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಮೇಲಿನ ಅನ್ವಯಗಳು, introduction to trigonometry, applications of trigonometry ಅನ್ನುವಂಥ ಎರಡು ಚಾಪ್ಟರಿಂದ ಅಂಕಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಲಾಗಿದೆ. ಪೇಪರ್ ಒನ್ನಲ್ಲಿ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು, ಒಂದು very short answer question plus ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲ್ ಐದು ಅಂಕಗಳು. ಹಾಗೆಯೇ ಎರಡನೇ ಪ್ರಶ್ನೆ ಪತ್ರಿಕೆಗೆ ಹೋಗೋದಾದರೆ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಆರು ಅಂಕಗಳು. ಪೇಪರ್ ಒನ್ನಲ್ಲಿ ಐದು, ಪೇಪರ್ ಟೂನಲ್ಲಿ ಆರು. ನೆಕ್ಸ್ಟು ಅದೇ ಥೀಮ್ನಲ್ಲಿರುವಂಥ ಎರಡನೇ ಪಾಠ ತ್ರಿಕೋನಮಿತಿಯ ಮೇಲಿನ ಅನ್ವಯಗಳು, ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿನಲ್ಲಿ ಪೇಪರ್ ಒನ್ನಲ್ಲಿ ಐದು ಅಂಕದ ಒಂದು ಪ್ರಶ್ನೆ ಇರುತ್ತೆ, ಹಾಗಾದರೆ ಪೇಪರ್ ಟೂನಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನಾಲ್ಕು ಅಂಕದ ಒಂದು ಪ್ರಶ್ನೆ, ನಾಲ್ಕರಿಂದ ಐದು ಮಾರ್ಕ್ಸು ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿ ಬರುತ್ತೆ. ನಾಲ್ಕನೇ ಥೀಮಿಗೆ ಹೋಗೋದಾದರೆ ನಿರ್ದೇಶಾಂಕ ರೇಖಾಗಣಿತ, ಕೋಆರ್ಡಿನೇಟ್ ಜಾಮೆಟ್ರಿ, ಇದರಲ್ಲಿ ಆರು ಅಂಕಗಳು ಬರುತ್ತೆ. ನಿರ್ದೇಶಾಂಕ ರೇಖಾಗಣಿತದಲ್ಲಿ ಪೇಪರ್ ಒಂದರಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಬಂದಿದೆ ಅಂತಂದರೆ ಒಂದು ಅಂಕದ ವೆರಿ ಶಾರ್ಟ್ ಆನ್ಸರ್ ಕ್ವಶನ್ನು, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಆರು ಅಂಕಗಳು. ಎರಡನೇ ಪೇಪರ್ ಮುಖಾಂತರ ನಾವು ನೋಡೋದಾದರೆ ಒಂದು ವೆರಿ ಶಾರ್ಟ್ ಆನ್ಸರ್ ಪ್ಲಸ್ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ is equal to ಆರು ಅಂಕಗಳು. ಒಟ್ಟಾರೆಯಾಗಿ ಆರು ಅಂಕಗಳು ಪೇಪರ್ ಒನ್, ಆರು ಅಂಕಗಳು ಪೇಪರ್ ಟು. ಐದನೇ ಥೀಮ್ನ ನಾವು ನೋಡೋದಾದರೆ ಇದರಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ ಅನ್ನುವಂಥ ಎರಡು ಪಾಠಗಳು ಇರುತ್ತೆ. ಆ ಎರಡನ್ನ ಸೇರಿಸ್ಬಿಟ್ಟು ಒಂದು ಥೀಮ್ ಆಗಿ ಮಾಡಿದ್ದಾರೆ ಐದನೇ ಥೀಮು. ಈ ಥೀಮಲ್ಲಿ ಬರುವಂಥ ಎರಡು ಚಾಪ್ಟರ್ಗಳು ಯಾವಂದರೆ ಸಂಖ್ಯಾಶಾಸ್ತ್ರ, ಸಂಭವನೀಯತೆ. ಸಂಖ್ಯಾಶಾಸ್ತ್ರದ ಪಾಠದಲ್ಲಿ ಬರುವಂಥ ಪ್ರಶ್ನೆಗಳು ಹೇಗಿದೆ ಅಂದರೆ ಒಂದು ಅಂಕದ ವೆರಿ ಶಾರ್ಟ್ ಆನ್ಸರ್ ಪ್ರಶ್ನೆ ಒಂದು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ನಾಲ್ಕು ಅಂಕಗಳು. ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಪ್ರಕಾರ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ನಾಲ್ಕು ಅಂಕಗಳು. ಎರಡನೇ ಚಾಪ್ಟರ್ ಈ ಥೀಮ್ನ ಪ್ರಕಾರ ಸಂಭವನೀಯತೆ ಅಂದರೆ ಪ್ರೊಬಬಿಲಿಟಿ. ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಕಾರ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ನಾಲ್ಕು ಅಂಕಗಳು. ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಪ್ರಕಾರ ಎರಡು ಮಾರ್ಕ್ಸ್ನ ಒಂದು ಪ್ರಶ್ನೆ, ಎರಡು ಮಾರ್ಕ್ಸ್ನ ಒಂದು ಪ್ರಶ್ನೆ, ಒಟ್ಟಾರೆ ನಾಲ್ಕು ಮಾರ್ಕ್ಸ್ ಈ ಚಾಪ್ಟರಿಂದ ಬರುತ್ತೆ. ಆರನೇ ಥೀಮು ರೇಖಾಗಣಿತ, ಹದಿನಾಲ್ಕು ಮಾರ್ಕ್ಸ್ಗಳು ಬರುತ್ತೆ. ಇದರಲ್ಲಿ ಎರಡು ಪಾಠಗಳಿದ್ದಾವೆ, ಒಂದು ತ್ರಿಭುಜಗಳು ಮತ್ತು ವೃತ್ತಗಳು, triangles and circles. Triangle chapter ನೋಡುತ್ತಾ ಹೋಗೋದಾದರೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಪ್ರಕಾರ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು ಪ್ಲಸ್ ಒಂದು ವೆರಿ ಶಾರ್ಟ್ ಆನ್ಸರ್ ಪ್ಲಸ್ ಮೂರು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಒಂಬತ್ತು ಅಂಕಗಳು ಪೇಪರ್ ಒನ್ನಲ್ಲಿ ಈ ಚಾಪ್ಟರಲ್ಲಿ ಬಂದಿದೆ. ಎರಡನೇ ಪೇಪರ್ನ ನಾವು ವಿಶ್ಲೇಷಣೆ ಮಾಡ್ತಾ ಹೋದಾಗ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಒಂಬತ್ತು ಅಂಕಗಳು ಈ ಟ್ರಯಾಂಗಲ್ ಚಾಪ್ಟರಿಂದ ಬರುತ್ತೆ. ನೆಕ್ಸ್ಟು ಸರ್ಕಲ್ಸ್, ವೃತ್ತಗಳು. ಇದರಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಪ್ರಕಾರ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಐದು ಅಂಕಗಳು. ಎರಡನೇ ಪ್ರಶ್ನೆ ಪತ್ರಿಕೆಯ ಪ್ರಕಾರ ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪ್ಲಸ್ ಒಂದು very short answer question plus ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಐದು ಅಂಕಗಳು ಪೇಪರ್ ಒನ್ ಮತ್ತು ಪೇಪರ್ ಟೂ ಮುಖಾಂತರ. ಸೆವೆಂತ್ ಥೀಮು ಕ್ಷೇತ್ರಗಣಿತ, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ, ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್. ಇದರಲ್ಲಿ ಎರಡು ಚಾಪ್ಟರ್ ಬರುತ್ತೆ. ಏರಿಯಾ ರಿಲೇಟೆಡ್ ಸರ್ಕಲ್ಸ್ ಅಂದರೆ ವೃತ್ತಗಳಿಗೆ ಸಂಬಂಧಿಸಿರುವಂಥ ವಿಸ್ತೀರ್ಣಗಳು, surface area and volume paper ಒಂದು ಮತ್ತು ಪೇಪರ್ ಎರಡನ್ನು ನಾವು ನೋಡೋದಾದರೆ ಮೊದಲನೇ ಚಾಪ್ಟರ್ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಏರಿಯಾ ರಿಲೇಟೆಡ್ ಸರ್ಕಲ್ಸ್. ಪೇಪರ್ ಒನ್ನಲ್ಲಿ ಮೂರು ಅಂಕದ ಒಂದು ಪ್ರಶ್ನೆ ಬಂದಿದೆ. ಪೇಪರ್ ಟೂನಲ್ಲಿ ಮೂರು ಅಂಕದ ಒಂದು ಪ್ರಶ್ನೆ. ಅಂದರೆ ನಮಗೇನು ಅರ್ಥ ಆಯಿತು, ಏರಿಯಾ ರಿಲೇಟೆಡ್ ಸರ್ಕಲ್ಸ್ ಚಾಪ್ಟ್ರಿಂದ ಮೂರು ಅಂಕದ ಒಂದು ಪ್ರಶ್ನೆ ಕಂಪಲ್ಸರಿ ಬರುತ್ತೆ. ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ ಚಾಪ್ಟರ್ನಿಂದ ಒಂದು ವೆರಿ ಶಾರ್ಟ್ ಆನ್ಸರ್ ಕ್ವಶನ್ ಬರುತ್ತೆ, ಪ್ಲಸ್ ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಏಳು ಅಂಕಗಳು ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್.
ಪೇಪರ್ ಟೂನ ನಾವು ನೋಡೋದಾದರೆ ಒಂದು ಅಂಕದ ಒಂದು ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು, ಒಂದು ಅಂಕದ ಒಂದು ಪ್ರಶ್ನೆ ವೆರಿ ಶಾರ್ಟ್ ಆನ್ಸರ್ ಕ್ವಶನ್ನು, ಐದು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಏಳು ಅಂಕಗಳು ಈ ಚಾಪ್ಟರಿಂದ ಬರುತ್ತೆ, ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್. ಒಟ್ಟಾರೆಯಾಗಿ ಈ ಮಾದರಿಯ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡೋದಾದರೆ ಪೇಪರ್ ಒನ್ ಮತ್ತು ಪೇಪರ್ ಟೂನ ಎರಡನ್ನ ಚಂದ ಓದ್ಕೊಂಡ್ಬಿಟ್ರೆ ಅದರಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳೇನಿದ್ದಾವೆ ಅಷ್ಟು ಓದಿದರೆ ಸಾಕು, ನಿಮಗೆ ಒಳ್ಳೆ ಮಾರ್ಕ್ಸ್ ಸಿಗುತ್ತೆ ಅಂತ ನಾನು ಈ ಮೂಲಕ ಹೇಳ್ತೀನಿ. ಯಾಕಂದರೆ ಎರಡೂ ಪೇಪರ್ನ ನಾವು ಅನಲೈಸ್ ಮಾಡ್ತಾ ಹೋದರೆ ತುಂಬ ಡಿಫ್ರೆನ್ಸ್ ಏನಿಲ್ಲ, ಅಂದರೆ ಅಂಕಗಳ ಹಂಚಿಕೆ ಸೇಮ್ ಇದೆ. ಅಂದರೆ ಯಾವ ಪ್ರಶ್ನೆಗೆ ಎಷ್ಟು ಅಂಕ ಕೊಡಬೇಕು ಅದೇ ಥರ ಪ್ರಶ್ನೆನೇ ಬರ್ತದೆ. ಆದರೆ ಈಗ ಫಾರ್ ಎಕ್ಸಾಂಪಲ್ ರಿಯಲ್ ನಂಬರ್ಸ್ ಚಾಪ್ಟರ್ನಿಂದ prove that root three is an irrational ಅಂತ ಕೇಳೋ ಬದಲು prove that root five is an irrational, prove that root seven is an irrational ಅಂತ ಕೇಳ್ಬೋದೇ ವಿನಃ ಬಟ್ ಬೇರೆ ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಏನು ಹೇಳ್ತಾ ಹೋಗ್ತಿದ್ದೀವಿ, ಏನು ವಿಶ್ಲೇಷಣೆ ಮಾಡಿದ್ದೀನಿ, ಈ ಅಂಕಗಳಿಗೆ ಸರಿಯಾಗಿ ಓದ್ಕೊಳ್ಳಿ, ಒಳ್ಳೆಯ ಅಂಕಗಳನ್ನು ಪಡ್ಕೊಳ್ಳೋಕ್ಕೆ ನಿಮಗೆ ಸುಲಭವಾಗಿರುವಂಥ ದಾರಿ ಇದಾಗಿದೆ ಅಂತ ಹೇಳ್ತಾ ಚೆನ್ನಾಗಿ ಓದ್ಕೊಳ್ಳಿ. ಈ ಪ್ರಶ್ನೆ ಪತ್ರಿಕೆಗಳನ್ನು ಒಮ್ಮೆ ಬಿಡಿಸಿ ಅಂತ ಹೇಳ್ತಾ ಇದ್ದೀನಿ. Thank you.